ಸುತ್ತರ ಸಮಾಚಾರದಲ್ಲಿ ಈಗ ballari ಸುದ್ದಿ ನೋಡೋಣ. ಮೈಸೂರು ಮೂಡ ವಿಚಾರ ಈಗಾಗಲೇ ರಾಜ್ಯದಾದ್ಯಂತ ದೇಶದಾದ್ಯಂತ ಸದ್ದು ಮಾಡ್ತಾ ಇದೆ. ಈಗ ಬಳ್ಳಾರಿಯ ಬುಡಾದಲ್ಲೂ ಅಕ್ರಮದ ವಿಚಾರ, ಅಕ್ರಮದ ಸುಳಿಯಲ್ಲಿ ಸಿಲುಕಿದೆ ಬಳ್ಳಾರಿಯ ನಗರಾಭಿವೃದ್ಧಿ ಪ್ರಾಧಿಕಾರ ಬುಡಾ. ಬುಡಾ ಅಧ್ಯಕ್ಷ ವರ್ಸಸ್ ಬುಡಾ ಸದಸ್ಯರ ಮಧ್ಯೆ ತಿಕ್ಕಾಟ ನಡೀತಾ ಇದೆ. ಈಗ ಬುಡಾ ಸದಸ್ಯರಿಂದಾನೇ ಬುಡಾ ಅಧ್ಯಕ್ಷನ ವಿರುದ್ಧ ಆರೋಪ ಮಾಡಲಾಗಿದೆ. ಡಿ ಕೆ ಶಿವಕುಮಾರ್ ಅವರ ಆಪ್ತ ಬುಡಾ ಅಧ್ಯಕ್ಷ ಆಂಜನೇಯಲು ವಿರುದ್ಧ ಸದಸ್ಯರು ದೂರು ಕೊಟ್ಟಿದ್ದಾರೆ. ಸದಸ್ಯರು ಬುಡಾ ಅಧ್ಯಕ್ಷರ ಗುದ್ದಾಟದಿಂದ ಈ ನಗರಾಭಿವೃದ್ಧಿ ಪ್ರಾಧಿಕಾರದ ಅಕ್ರಮ ಬಯಲಾಗಿದೆ. ಬುಡಾ ಅಧ್ಯಕ್ಷನ ವಿರುದ್ಧ ಸದಸ್ಯರ ಆರೋಪ, ಅಕ್ರಮ ಆಗಿದೆ ಅಂತ ದೂರು ಕೊಡಲಾಗಿದೆ. ಅಧ್ಯಕ್ಷ ಯಾರು ಅಂತ ನೋಡ್ತಾ ಹೋದ್ರೆ ಆಂಜನೇಯಲು, ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಆಪ್ತ, ಬಳ್ಳಾರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಂಜನೇಯಲು ವಿರುದ್ಧ ದೂರು ಕೊಡಲಾಗಿದೆ. ದೂರು ಕೊಟ್ಟಂತವರು ಸದಸ್ಯರು, ಬುಡಾದ ಸದಸ್ಯರು. ಅಧ್ಯಕ್ಷರು ಮತ್ತು ಸದಸ್ಯರ ತಿಕ್ಕಾಟದ ಮಧ್ಯದಲ್ಲಿ ಬಳ್ಳಾರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಕ್ರಮದ ವಿಚಾರ ಈಗ ಬಯಲಾಗಿದೆ.
ಎಸ್, ಕಾಂಗ್ರೆಸ್ ಶಾಸಕರಿಂದಲೇ ಈಗ ದೂರು ಸಲ್ಲಿಕೆಯಾಗ್ತಾ ಇರುವಂತದ್ದು. ಜೊತೆಗೆ ಆ ಬುಡಾದ ಸದಸ್ಯರುಗಳೇ ಆರೋಪಿಸ್ತಾ ಇದ್ದಾರೆ. ತಿಕ್ಕಾಟ ಜೋರಾಗಿದೆ. ಬುಡಾ ಅಧ್ಯಕ್ಷ ವರ್ಸಸ್ ಕಾಂಗ್ರೆಸ್ ಶಾಸಕರ ನಡುವಿನ ತಿಕ್ಕಾಟ. ಆಂಜನೇಯಲು ವಿರುದ್ಧ ಈಗ ಅಕ್ರಮದ ಆರೋಪ ಕೇಳಿ ಬರ್ತಾ ಇರೋದು. ಯಾರಿ ಆಂಜನೇಯಲು? ಬುಡಾದ ಅಧ್ಯಕ್ಷರು, ಬಳ್ಳಾರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಆಂಜನೇಯಲು, ಡಿ ಕೆ ಶಿವಕುಮಾರ್ ಅವರ ಆಪ್ತ. ಈ ಬಳ್ಳಾರಿ ನಗರಾಭಿವೃದ್ಧಿ ಪ್ರಾಧಿಕಾರ ಈಗ ಅಕ್ರಮದ ಸುಳಿಯಲ್ಲಿ ಸಿಕ್ಕಿದೆ. ಆ ಅಕ್ರಮ ನಡೆಸ್ತಾ ಇರುವಂತದ್ದು ಬೂಡಾ ಅಧ್ಯಕ್ಷ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ತಿಕ್ಕಾಟ ಜೋರಾಗಿ ಒಬ್ಬರ ಮೇಲೊಬ್ಬರು ದೂರ ಹಾಕೊಳ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ಅಕ್ರಮಗಳು ಬಯಲಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.